ನಮಸ್ತೆ ಸ್ನೇಹಿತರೆ, ಕನ್ನಡ ದೀಪ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ಸಂಚಿಕೆಯಲ್ಲಿ ಎರಡು ಸಾವಿರದ ಇಪ್ಪತ್ತರ KSET ಪ್ರಶ್ನೆ ಪತ್ರಿಕೆಯ ಮುಂದುವರೆದ ಪ್ರಶ್ನೋತ್ತರಗಳ ಚರ್ಚೆಯನ್ನು ಮಾಡೋಣ. ಕಳೆದ ವಿಡಿಯೋದಲ್ಲಿ ಹತ್ತು ಪ್ರಶ್ನೆಗಳವರೆಗೆ ಆಗಿತ್ತು ಅಲ್ವಾ? ವಡಿ ಪರಿಕಲ್ಪನೆ ಮೊದಲ ಬಾರಿಗೆ ಪ್ರಸ್ತಾಪಿಸಿದಂತಹ ಕೃತಿ ಯಾವುದು ಅಂತ ಇತ್ತು, ಈಶ್ವರ ಕವಿಯ ಕವಿಜಿಹ್ವಾ ಬಂಧನ, ಅದಕ್ಕೆ ಉತ್ತರ. ಇವತ್ತು ಹನ್ನೊಂದನೇ ಪ್ರಶ್ನೆಯಿಂದ ಶುರು ಮಾಡಬೇಕು. ಏನು ಹನ್ನೊಂದನೇ ಪ್ರಶ್ನೆ? ಮಂಗಳೂರು ಕೇಂದ್ರದಲ್ಲಿ ಕಾವ್ಯ ಕೃಷಿ ಮಾಡಿದ ಸಾಹಿತ್ಯ ಸಂಘ ಯಾವುದು ಅಂತ ಇದೆ. ಆಪ್ಷನ್ ಒಂದು ಗೆಳೆಯರ ಗುಂಪು, ಆಪ್ಷನ್ ಎರಡು ಮಿತ್ರಕೂಟ, ಆಪ್ಷನ್ ಮೂರು ಮಿತ್ರ ಮಂಡಳಿ, ಆಪ್ಷನ್ ನಾಲ್ಕು ಕನ್ನಡ ಸಂಘ. ಈ ಪ್ರಶ್ನೆಗೆ ಸರಿಯಾಗಿರುವಂಥ ಉತ್ತರ ಆಪ್ಷನ್ ಮೂರು ಮಿತ್ರ ಮಂಡಳಿ. ನೋಡಿ, ಈ ಎಲ್ಲ ಸಂಘ ಸಂಸ್ಥೆಗಳು ಕನ್ನಡಕ್ಕೆ ಸಂಬಂಧಪಟ್ಟಿರುವಂತಹ ಕನ್ನಡ ಸಾಹಿತ್ಯವನ್ನು ಬೆಳೆಸುವಂತಹ, ಕಟ್ಟುವಂಥ ಕೆಲಸವನ್ನು ಮಾಡಿದ್ದಾರೆ. ಇವಾಗ ಫಾರ್ ಎಕ್ಸಾಂಪಲ್ ಗೆಳೆಯರ ಗುಂಪು ಅಂತ ತಗೊಂಡ್ರೆ ಸಾವಿರದ ಒಂಬೈನೂರ ಇಪ್ಪತ್ತೆರಡರಿಂದ ಮೂವತ್ತ್ಮೂರರವರೆಗೆ ಧಾರವಾಡದಲ್ಲಿ ಸಕ್ರಿಯವಾಗಿದ್ದಂತಹ ಈ ಗುಂಪು ನವೋದಯ ಸಂದರ್ಭದ ಕವಿ ಮತ್ತು ಲೇಖಕರ ಒಂದು ಆತ್ಮೀಯ ಕೂಟವಾಗಿತ್ತು ಅಂತಲೇ ಹೇಳ್ಬೋದು. ಯಾವುದು? ಗೆಳೆಯರ ಗುಂಪು. ಬೇಂದ್ರೆಯವರ ಹಿರಿತನದಲ್ಲಿ ಅವರಿಗೆ ಅನೇಕ ಶಿಷ್ಯರಂತಿದ್ದಂತಹ ಯುವ ಕವಿಗಳು ಆಗ ತಾನೇ ಹೊಸದಾಗಿ ಚಿಗುರ್ತಾ ಇದ್ದಂತಹ ಎಳೆ ಕವಿಗಳಿಗೆ, ಲೇಖಕರಿಗೆ ಹಳೆ ಮತ್ತು ಹೊಸ ಸಾಹಿತ್ಯವನ್ನು ಓದು, ಚರ್ಚೆ, ಮಾತುಕತೆಗಳ ಮೂಲಕ ಪರಿಚಯಿಸಿ ಸಾಹಿತ್ಯ ಕೃಷಿಗೆ ಪ್ರೇರೇಪಣೆಯನ್ನು ಕೊಟ್ಟಿದ್ದೇ ಈ ಗೆಳೆಯರ ಗುಂಪು. ಈ ಗುಂಪುಗಳ ಕೆಲಸನೇ ನಮ್ಮ ಕನ್ನಡ ಸಾಹಿತ್ಯವನ್ನು ಕಟ್ಟುವಂತಹ ಹಾಗೆ ಮುಂದುವರಿಸುವಂತಹ, ಬೆಳೆಸುವಂತಹ ಕೆಲಸವನ್ನು ಮಾಡ್ತಾ ಇದ್ದಿತ್ತು. ಇದಕ್ಕೆ ಧ್ಯೇಯ ವಾಕ್ಯ ಓ ನಲ್ ಅಂತ ಎಕ್ಸಾಮಲ್ಲಿ ಕೇಳ್ಬೋದು, ನೆನ್ಪಿಟ್ಕೊಳ್ಳಿ. ಮುಖ್ಯ ಆಕರ್ಷಣೆಯ ಕೇಂದ್ರ ಬಿಂದು ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅವರು. ಇನ್ನು ಕನ್ನಡ ಸಂಘ ಅಂತ ಇದೆಯಲ್ವಾ, ಈ ಗೆಳೆಯರ ಗುಂಪು ಧಾರವಾಡದಲ್ಲಿ ನಮ್ಮ ಕರ್ನಾಟಕದಲ್ಲೇ ಸಕ್ರಿಯವಾಗಿ ಇದ್ದಂತಹ ಒಂದು ಗುಂಪು ಅಂತ ಕರೆಸ್ಕೊಂಡ್ರೆ, ಕನ್ನಡ ಸಂಘ ಅಂತ ಅನ್ನೋದು ವಿದೇಶದಲ್ಲಿ ಮನೆ ಮಾಡಿದಂತಹ ಒಂದು ಸಂಘ ಇದು. ಟೊರಾಂಟೊ ನಗರದಲ್ಲಿ ಸ್ಥಾಪನೆಯಾಗಿದ್ದು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು ಜುಲೈ ಎಂಟನೇ ತಾರೀಕಿನಲ್ಲಿ. ಯಾಕೆ ಅಲ್ಲಿ ಇದು ಕನ್ನಡ ಸಂಘ ಶುರುವಾಯಿತು ಅಂತಂದರೆ, ವಿದೇಶದಲ್ಲಿ ವಾಸ ಮಾಡುವಂತಹ ನಮ್ಮ ಕನ್ನಡಿಗರನ್ನ ಒಟ್ಟಾಗಿಸಿ ಕರ್ನಾಟಕದ ಭವ್ಯ ಪರಂಪರೆಗಳ ಬಗ್ಗೆ ಅಲ್ಲಿರುವಂತಹ ಕನ್ನಡ ಯುವ ಮನಸ್ಸುಗಳಿಗೆ, ಯುವಜನತೆಗೆ ತೋರಿಸಿ ನಮ್ಮ ಸಾಹಿತ್ಯದ ಕಲೆ, ನೃತ್ಯ, ಸಂಗೀತ, ನಾಟಕ ಮುಂತಾದ ವಲಯಗಳನ್ನು ಅವ್ರಿಗೆ ತಿಳಿಸ್ಕೊಡ್ಬೇಕು, ಸಮಾಲೋಚನೆ ಮಾಡಬೇಕು. ನಮ್ಮ ಕನ್ನಡ ಸಾಹಿತ್ಯ ಎಷ್ಟು ಭವ್ಯವಾಗಿದೆ, ಎಷ್ಟು ರಮಣೀಯವಾಗಿದೆ, ಎಷ್ಟು ಆಕರ್ಷಕವಾಗಿದೆ, ಅದನ್ನು ನಾವು ಅರ್ಥ ಮಾಡಿಕೊಂಡು ನಮ್ಮ ಮಕ್ಕಳಿಗೂ ಕೂಡ ತಿಳಿಸ್ಕೊಡ್ಬೇಕು ಅಂತ ಎಲ್ಲ ಕಲೆಗಳನ್ನು ಅಲ್ಲಿ ತಿಳಿಸ್ಕೊಡ್ತಾಯಿದ್ರು. ಕನ್ನಡ ಸಂಘ ಅನ್ನೋ ಗುಂಪು ಕಟ್ಕೊಂಡು ಕನ್ನಡ ಪರವಾಗಿರುವಂತಹ ಅನೇಕ ಚಟುವಟಿಕೆಗಳನ್ನು ಆಯೋಜನೆ ಮಾಡ್ತಾಯಿದ್ರು. ಪ್ರಸಿದ್ಧವಾಗಿರುವಂತಹ, ಈಗ ಆಲ್ರೆಡಿ ಚಾಲ್ತಿಯಲ್ಲಿರುವಂತಹ, ಪ್ರಸಿದ್ಧಿಯನ್ನು ಪಡ್ಕೊಂಡಿರುವಂತಹ ಕಲಾವಿದರಿಗೆ ಅಲ್ಲಿ ಸನ್ಮಾನಗಳನ್ನು ಮಾಡ್ತಾಯಿದ್ರು, ಗೌರವವನ್ನು ಸೂಚಿಸ್ತಾಯಿದ್ರು. ಉದಯೋನ್ಮುಖ ಕಲಾವಂತರಿಗೆ, ಕವಿಗಳಿಗೆ ಪ್ರೋತ್ಸಾಹವನ್ನು ಕೊಟ್ಟು ಆ ವೇದಿಕೆ ಅವ್ರಿಗೊಂದು ಹೆಸರನ್ನು ಕೂಡ ತಂದುಕೊಡ್ತಾ ಇತ್ತು. ಯಾರಿಗೆ? ಕನ್ನಡ ಮಾತಾಡುವಂತಹ ಹಲವಾರು ಕನ್ನಡಿಗರು ಒಟ್ಟಾಗಿ ಸೇರಿ ಸ್ಥಾಪನೆ ಮಾಡಿರುವಂತಹ ಕನ್ನಡ ಸಂಘ ಅನ್ನೋ ಒಂದು ಗುಂಪು. ಇದು ಕನ್ನಡದ ಬಗ್ಗೆ ಕೆಲಸವನ್ನು ಮಾಡಿರುವಂತಹ, ಕನ್ನಡ ಸಾಹಿತ್ಯವನ್ನು ವಿದೇಶದಲ್ಲಿ ಬೆಳಗ್ತಾ ಇರುವಂತಹ ಯುವ ಕವಿಗಳಿಗೆ ಪ್ರೋತ್ಸಾಹವನ್ನು ಕೊಡ್ತಾ ಇತ್ತು.
ನೋಡಿ, ಇದು ಎರಡು ಸಾವಿರದ ಹನ್ನೊಂದರಲ್ಲಿ ಕನ್ನಡ ರಾಜ್ಯೋತ್ಸವ ನಡೀತಲ್ವಾ, ಆ ಸಂದರ್ಭದಲ್ಲಿ ಟೊರೆಂಟೊ ಕನ್ನಡ ಸಂಘ ಒಂದು ಸಮಾರಂಭವನ್ನು ಆಯೋಜನೆ ಮಾಡಿ ಎಂಟನೇ ಜ್ಞಾನಪೀಠ ಪ್ರಶಸ್ತಿ ವಿಜೇತ ಆಗಿರುವಂತಹ ಡಾಕ್ಟರ್ ಚಂದ್ರಶೇಖರ ಕಂಬಾರರನ್ನು ತುಂಬ ಆತ್ಮೀಯವಾಗಿ ಬರಮಾಡಿಕೊಂಡು ಅವರಿಗೆ ಸನ್ಮಾನವನ್ನು ಕೂಡ ಮಾಡ್ತಾರೆ. ಟೊರೆಂಟೊದಲ್ಲಿ ಕನ್ನಡ ಸಂಘ ಅನ್ನೋ ಒಂದು ಸಂಸ್ಥೆ. ಅರ್ಥ ಆಗ್ತಿದೆ ಅಲ್ವಾ ಈ ಎಲ್ಲ ಸಂಘ ಸಂಸ್ಥೆಗಳು ಏನಕ್ಕೋಸ್ಕರ ಉಟ್ಕೊಂಡಿದ್ದಾವೆ ಅಂತ. ಈಗ ಉತ್ತರ ಆಗಿರುವಂತಹ ಮಿತ್ರ ಮಂಡಳಿನೂ ಕೂಡ ಮಾಸ್ಟರ್ ಹಿರಣ್ಣಯ್ಯ ಇದ್ದಾರಲ್ವಾ, ನಾಟಕ ಕಂಪನಿಯ ಮಹಾನ್ ಕೆ ಹಿರಣ್ಣಯ್ಯ ಅವರು ಸಾವಿರದ ಒಂಬೈನೂರ ನಲವತ್ತೆರಡರ ಜುಲೈ ತಿಂಗಳಲ್ಲಿ ಮಿತ್ರ ಮಂಡಳಿಯನ್ನು ಮೈಸೂರಲ್ಲಿ ಸ್ಥಾಪನೆ ಮಾಡ್ತಾರೆ. ಇವ್ರ ಬಗ್ಗೆ ಹಾಗೆ ಮಿತ್ರ ಮಂಡಳಿ ಬಗ್ಗೆ ಜಾಸ್ತಿ ಹೇಳೋಂಥ ಅವಶ್ಯಕತೆ ಇಲ್ಲ, ಯಾಕಂದರೆ ಇವರು ಫಿಲಮ್ ಇಂಡಸ್ಟ್ರಿಯಲ್ಲಿದ್ದವರಲ್ವಾ, ಹಾಗಾಗಿ ಎಲ್ಲ ಗೊತ್ತಿರುತ್ತೆ ಅಂತ ನಾನು ಭಾವಿಸಿದ್ದೀನಿ. ಈಗ ನೆಕ್ಸ್ಟ್ ಪ್ರಶ್ನೆಗೆ ಹೋಗ್ಬಿಡೋಣವಾ. ಹನ್ನೆರಡನೇ ಪ್ರಶ್ನೆ, ತಾಯಿ ರಕ್ಕಸಿಯಾದಂತೆ ಕಾಯ ವಿಕಾರವು ಇಲ್ಲಿರುವ ಅಲಂಕಾರ ಅಂತ ಕೇಳಿದರೆ ಆಪ್ಷನ್ ಒಂದು ರೂಪಕ, ಆಪ್ಷನ್ ಎರಡು ದೀಪಕ, ಆಪ್ಷನ್ ಮೂರು ಉತ್ಪ್ರೇಕ್ಷೆ, ಆಪ್ಷನ್ ನಾಲ್ಕು ಉಪಮೆ. ಉತ್ತರ ನೋಡೋದಕ್ಕಿಂತ ಮುಂಚೆ ಒಂದು ಸ್ವಲ್ಪ ಅಲಂಕಾರದ ಬಗ್ಗೆ ಮಾತಾಡಬೇಕು ಅಂತಂದರೆ, ಸೌಂದರ್ಯವನ್ನು ಹೆಚ್ಚಿಸುವಂತಹ ಸಾಧನವನ್ನು ಅಲಂಕಾರ ಅಂತ ಕರಿತೀವಿ. ಇಲ್ಲಿ ಕಾವ್ಯದ ಸೌಂದರ್ಯವನ್ನು ಹೆಚ್ಚಿಸುವಂತಹ ಸಾಧನವೇ ಅಲಂಕಾರ. ಓಕೆನಾ? ಅಲಂಕಾರದಲ್ಲಿ ಒಟ್ಟು ಎರಡು ವಿಧಗಳು ಬರ್ತವೆ, ಶಬ್ದಾಲಂಕಾರ ಮತ್ತೊಂದು ಅರ್ಥಾಲಂಕಾರ. ಶಬ್ದಾಲಂಕಾರದಲ್ಲಿ ಮೂರು ವಿಧಗಳು ಬರ್ತವೆ, ಅನುಪ್ರಾಸ, ಯಮಕ, ಚಿತ್ರಕವಿತ್ವ. ಈ ಅನುಪ್ರಾಸದಲ್ಲಿ ವೃತ್ಯಾನುಪ್ರಾಸ ಮತ್ತು ಛೇಕಾನುಪ್ರಾಸ ಅಂತ ಬರುತ್ತೆ. ಚಿತ್ರಕವಿತ್ವದಲ್ಲಿ ಏಕಾಕ್ಷರಿ, ದ್ವಯಾಕ್ಷರಿ, ತ್ರಯಕ್ಷರಿ ಅಂತ ಬರುತ್ತೆ, ಸಬ್ ಡಿವಿಷನ್ನು. ಇದಿಷ್ಟು ಶಬ್ದಾಲಂಕಾರದ ವಿಧಗಳು. ಇದನ್ನು ಹೊರತುಪಡಿಸಿ ಇನ್ಯಾವುದಾದ್ರೂ ಅಲಂಕಾರ ಇತ್ತು ಅಂದರೆ ಅದೆಲ್ಲ ಅರ್ಥಾಲಂಕಾರಕ್ಕೆ ಸಂಬಂಧಪಟ್ಟಿದ್ದು. ಅರ್ಥ ಪ್ರಾಧಾನ್ಯತೆ ಹೊಂದಿರುವಂತಹ ಕಾವ್ಯ ಸೌಂದರ್ಯವನ್ನು ಹೆಚ್ಚಿಸುವಂತಹ ಅಲಂಕಾರಗಳಿಗೆ ನಾವು ಅರ್ಥಾಲಂಕಾರ ಅಂತ ಕರಿತೀವಿ. ಶಬ್ದಾಲಂಕಾರದಲ್ಲಿ ಅದು ಶಬ್ದದ ಪ್ರಾಮುಖ್ಯತೆ ಹೆಚ್ಚಾಗಿರುತ್ತೆ. ಅರ್ಥಾಲಂಕಾರದಲ್ಲಿ ಯಾವ್ಯಾವುದು ಅಂತಂದರೆ ಉಪಮಾ, ರೂಪಕ, ದೀಪಕ, ಉತ್ಪ್ರೇಕ್ಷೆ, ದೃಷ್ಟಾಂತ, ಅರ್ಥಾಂತರ, ನ್ಯಾಸ ಅಲಂಕಾರ, ಶ್ಲೇಷ, ವಿರೋಧಾಭಾಸ, ಅತಿಶಯೋಕ್ತಿ ಅಲಂಕಾರ. ಒಟ್ಟು ಒಂಬತ್ತು ವಿಧಗಳು ಬರ್ತವೆ. ಇನ್ನೂ ಹೆಚ್ಚಿಗೆ ಇದ್ದಾವೆ, ಬಟ್ ಇಷ್ಟನ್ನು ನಾವು ತಿಳ್ಕೊಂಡಿರಬೇಕು. ಈಗ ಇಲ್ಲಿ ಆಪ್ಷನಲ್ ಕೊಟ್ಟಿರುವಂತಹ ಉತ್ತರಗಳು ನೋಡಿ, ರೂಪಕ, ದೀಪಕ, ಉತ್ಪ್ರೇಕ್ಷೆ, ಉಪಮೆ ಅಂತ ಇದೆಯಲ್ವಾ, ಇದೆಲ್ಲ ಅರ್ಥಾಲಂಕಾರದಲ್ಲಿ ಬರುವಂತಹ ವಿಧಗಳು. ತಾಯಿ ರಕ್ಕಸಿಯಾದಂತೆ ಕಾಯ ವಿಕಾರವು ಅಂತ ಇದೆ, ಅದು ರೂಪಕ ಆಗುತ್ತಾ? ಹಾಗಾದರೆ ರೂಪಕ ಅಂದರೆ ಏನು? ಒಂದು ಇನ್ನೊಂದು ಥರ ಇದೆ ಅಂತ ಹೋಲಿಕೆ ಮಾಡ್ದಲೇ ಅವೆರಡರ ನಡುವಿನ ಅಭೇದ ಕಲ್ಪನೆಯನ್ನು ಸೂಚನೆ ಕೊಡುವಂಥದ್ದೇ ರೂಪಕಾಲಂಕಾರ. ಅವೆರಡು ಬೇರೆ ಅಲ್ಲ, ಒಂದೇ ಅನ್ನೋ ಥರದಲ್ಲಿ ಹೇಳೋದನ್ನು ನಾವು ರೂಪಕ ಅಂತ ಕರಿತೀವಿ. ಉಪಮಾನ ಮತ್ತು ಉಪಮೇಯಗಳೆರಡೂ ಬೇರೆ ಬೇರೆ ಅಂತ ಹೇಳ್ದಲೇ ಅವೆರಡೂ ಒಂದೇ ಎನ್ನುವಂತಹ ಕಲ್ಪನೆಗೆ ರೂಪಕಾಲಂಕಾರ ಅಂತ ಹೇಳ್ಬೋದು, ಹೌದಲ್ವಾ? ಇಲ್ಲಿ ತಾಯಿ ರಕ್ಕಸಿಯಾದಂತೆ ಕಾಯ ವಿಕಾರವು ಅಂತ ಇದೆ. ಅಕಸ್ಮಾತ್ ಏನಾದರೂ ತಾಯಿಯೇ ರಕ್ಕಸಿ ಅಂತ ಕೊಟ್ಟಿದ್ರು ಅಂದರೆ ಅದನ್ನ ರೂಪಕ ಅಂತ ಅನ್ಬೋದಾಗಿತ್ತು. ತಾಯಿ ಬೇರೆ ಅಲ್ಲ, ರಾಕ್ಷಸಿ, ರಕ್ಕಸಿ ಬೇರೆ ಅಲ್ಲ, ಅವೆರಡೂ ಒಂದೇ ಅನ್ನೋ ಥರದಲ್ಲಿ ಅದು ಸೂಚಿಸ್ತಾ ಇತ್ತು. ಇಲ್ಲಿ ತಾಯಿ ರಕ್ಕಸಿಯಾದಂತೆ ಅಂತ ಇದೆ. ಅಕಸ್ಮಾತ್ ಏನಾದರೂ ಅವಳು ರಾಕ್ಷಸಿ ಆಗ್ಬಿಟ್ರೆ ತಾಯಿ ಅಂತ ಪ್ರಶ್ನೆ ಮಾರ್ಕ್ ಹಾಕ್ತಾ ಇದ್ದಾರೆ, ಆದಂತೆ ಆಗಿದ್ರೆ ಅಂತ. ಇದು ರೂಪಕ ಆಗೋದಿಲ್ಲ, ಮೊದಲನೇ ಆಪ್ಷನ್ ಕ್ಯಾನ್ಸಲ್ ಆಗುತ್ತೆ. ಇನ್ನು ದೀಪಕನ, ದೀಪಕಾಲಂಕಾರ ಅಂದರೆ ಏನು ಹೇಳಿ? ಪ್ರಸ್ತುತ ಮತ್ತು ಅಪ್ರಸ್ತುತ ವಸ್ತುಗಳಲ್ಲಿ ಒಂದೇ ಧರ್ಮವಿದೆ ಅಂತ ವರ್ಣನೆ ಮಾಡಿದ್ರೆ ಅದನ್ನು ದೀಪಕ ಅಂತ ಹೇಳ್ತೀವಿ. ಸಹಜವಾಗಿ ಯಾವುದೋ ಒಂದು ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀವಿ ಅಲ್ವಾ, ಹಂಗೆ ಅನ್ಕೊಳ್ಳಿ. ಇವಾಗ ಮನೆಗಾಗಿ ಹತ್ತಿಸದೆ ದೀಪ ಬೀದಿಗೂ ಬೆಳಕು ಕೊಡುವಂತೆ ಈ ಥರ ಹೇಳ್ದೆ ಹೆಂಗನ್ಸುತ್ತೆ? ಒಂದು ಮನೆಗೆ ತಾನೇ ಬೆಳಕು ಕೊಡುತ್ತೆ ಒಂದು ದೀಪ, ಆ ದೀಪದ ಬೆಳಕು ಬೀದಿಗೆಲ್ಲ ಬೆಳಕು ಕೊಡೋದಕ್ಕೆ ಸಾಧ್ಯನಾ? ಅದು ಅಪ್ರಸ್ತುತ ವಿಷಯ ಅಲ್ವಾ? ಈ ಥರದವನ್ನ ನಾವು ದೀಪಕಾಲಂಕಾರ ಅಂತ ಕರಿತೀವಿ. ಇದು ಕೂಡ ಉತ್ತರ ಆಗೋದಿಲ್ಲ. ಮತ್ತೊಂದು ಆಪ್ಷನ್ ನೋಡಿ, ಉತ್ಪ್ರೇಕ್ಷೆ ಅಂತ ಇದೆ. ಉತ್ಪ್ರೇಕ್ಷಾಲಂಕಾರ ಅಂತಂದ್ರೆ ಒಂದನ್ನ ಮತ್ತೊಂದನ್ನಾಗಿ ಕಲ್ಪಿಸಿ ವರ್ಣನೆ ಮಾಡೋದನ್ನು ನಾವು ಉತ್ಪ್ರೇಕ್ಷಾಲಂಕಾರ ಅಂತ ಕರಿತೀವಿ. ಅರ್ಥ ಆಗಲಿ ಅಂತ ಈ ಥರ ಹೇಳಿದೆ. ಒಂದು ವಸ್ತುವನ್ನು ಅಥವಾ ಸನ್ನಿವೇಶವನ್ನು ಮತ್ತೊಂದಕ್ಕೆ ಕಲ್ಪಿಸ್ಕೊಂಡು ಹೇಳ್ತಾ ಇದ್ದಾರೆ ಅಂತ ಅಂದರೆ ಅದನ್ನು ಉತ್ಪ್ರೇಕ್ಷೆ ಅಂತ ಹೇಳ್ತೀವಿ. ಇಲ್ಲಿ ಹೋದರೆ ಹುಲಿನೇ ಹೋಯ್ತು ಅಂತ ಹೇಳ್ತಾರಲ್ಲ, ಆ ಥರ. ಉದಾಹರಣೆಗೆ ಪಂಪ ಭಾರತದಲ್ಲಿ ವೈಶಂಪಾಯನ ಸರೋವರಕ್ಕೆ ದುರ್ಯೋಧನ ಪ್ರವೇಶ ಮಾಡಬೇಕಾದ್ರೆ ಆ ಸರೋವರವನ್ನು ಕವಿ ಉತ್ಪ್ರೇಕ್ಷಾಲಂಕಾರದಲ್ಲಿ ವರ್ಣನೆ ಮಾಡಿದ್ದಾರೆ. ಪಾತಾಳ ಬಿಲಕ್ಕೆ ಇದು ಬಾಗಿಲ್, ಇದು ಘೋರಾಂಧಕಾರಕ್ಕೆ ಮಾಡಿದ ಕೂಪಂ, ಇದೆಲ್ಲ ಉತ್ಪ್ರೇಕ್ಷಾಲಂಕಾರಕ್ಕೆ ಸಂಬಂಧಪಟ್ಟಿರುವಂಥದ್ದು. ಈಸಿಯಾಗಿ ಯಾವ್ದಾದ್ರು ಒಂದು ಹೇಳಿ ಅಂತಂದರೆ, ಗಾಂಧಿ ಸತ್ತಾಗ ದೇಶಕ್ಕೆ ದೇಶವೇ ಕಣ್ಣೀರಿಟ್ಟಿತ್ತು. ಹೌದಾ? ನಿಜವಾಗ್ಲೂ ಇಡೀ ದೇಶಕ್ಕೆ ದೇಶನೇ ಕಣ್ಣೀರಿಟ್ಬಿಡ್ತಾ? ನೋಡಿದವ್ರು ಯಾರೂ ಇಲ್ಲ. ಸಹಜವಾಗಿ ಎಲ್ರಿಗೂ ದುಃಖ ಆಗಿದೆ ಅಂತ ಹೇಳ್ತೀವಲ್ಲ, ಆ ಥರ. ಈ ವಾಕ್ಯದಲ್ಲಿ ಸಹಜ ಸತ್ಯ ಏನು? ಗಾಂಧೀಜಿಯವರ ಸಾವು ಅನ್ನೋದು ಸಹಜವಾಗಿರುವಂಥ ಸತ್ಯ, ಪ್ರತಿಯೊಬ್ಬ ಮನುಷ್ಯನಿಗೂ ಸಾವು ಸಂಭವಿಸುತ್ತೆ ಅನ್ನೋದು. ಅದೇ ಸ್ಪೆಷಲ್ ವ್ಯಕ್ತಿ ಇವರು ಗಾಂಧೀಜಿಯವರು. ಹಾಗಾಗಿ ಉತ್ಪ್ರೇಕ್ಷೆ ಅಲಂಕಾರವನ್ನು ಬಳಸ್ಕೊಂಡು ಇಡೀ ದೇಶಕ್ಕೆ ದೇಶನೇ ಕಣ್ಣೀರಿಟ್ಬಿಡ್ತಪ್ಪ. ಎಷ್ಟು ಜನ ಅತ್ತಿದಾರೋ, ಅಳದೆ ಬರೀ ನೋವನ್ನು ಅನುಭವಿಸಿದಾರೋ ಅದು ಗೊತ್ತಿಲ್ಲ, ಒಟ್ಟಿನಲ್ಲಿ ಆ ನೋವನ್ನು ಕೂಡ ಕಣ್ಣೀರಾಗಿ ಮಾರ್ಪಡಿಸ್ಕೊಂಡು ಇಡೀ ದೇಶಕ್ಕೆ ದೇಶನೇ ಕಣ್ಣೀರಾಕ್ಬಿಡ್ತು ಅಂತ ಹೇಳ್ತಾ ಇದ್ದೀವಿ ಉತ್ಪ್ರೇಕ್ಷೆ ಅಲಂಕಾರದಲ್ಲಿ. ಇದ್ರ ಅರ್ಥ ನೋಡಿದಾಗ ಉತ್ಪ್ರೇಕ್ಷೆ ಕೂಡ ಆಗೋದಿಲ್ಲ. ಇನ್ನು ಉಳಿದಿರೋದು ಉಪಮಾಲಂಕಾರ. ಸರಿಯಾಗಿರುವಂಥ ಉತ್ತರ ತಾಯಿ ರಕ್ಕಸಿಯಾದಂತೆ ಕಾಯ ವಿಕಾರವು. ಇದು ಯಾವ ಅಲಂಕಾರ ಅಂದರೆ ಉಪಮಾಲಂಕಾರ. ಇಷ್ಟೆಲ್ಲ ಹೇಳೋ ಬದಲು ನೇರವಾಗಿ ಅಲ್ಲಿ ತಾಯಿ ರಕ್ಕಸಿಯಾದಂತೆ ಅಂತೆ ಇದೆಯಲ್ವಾ, ಉಪಮಾಲಂಕಾರ ಅಂತ ಹೇಳ್ಬೋದಾಗಿತ್ತಲ್ಲ ಅಂತ ನಿಮ್ಗೆ ಅನ್ನಿಸ್ಬೋದು. ಯಾಕಾಗಲ್ಲ ಅಂತಲೂ ನೋಡಬೇಕಲ್ವಾ, ರೂಪಕ ಯಾಕಾಗಲ್ಲ, ದೀಪಕಾಲಂಕಾರ ಯಾಕಾಗಲ್ಲ, ಅದೆಲ್ಲ ತಿಳ್ಕೊಂಡಾಗ ಕೊನೆಯದಾಗಿ ಉಳ್ಕೊಂಡಿರೋದು ಉಪಮೆ. ನಾವು ಉಪಮಾಲಂಕಾರಕ್ಕೆ ಇದು ಮ್ಯಾಚ್ ಆಗುತ್ತಾ ಅಂತ ನೋಡಿಕೊಂಡ್ರೆ ಅವಾಗ ಉತ್ತರ ಸಿಗುತ್ತೆ. ಪ್ರತಿಯೊಂದು ಪ್ರಶ್ನೆನೂ ಇದೇ ಥರನೇ ಅನಲೈಸ್ ಮಾಡ್ತಾ ಹೋದರೆ ತುಂಬ ಈಸಿಯಾಗಿ ಅರ್ಥ ಆಗ್ಬಿಡುತ್ತೆ, ಉತ್ತರನೂ ಬೇಗ ಸಿಗುತ್ತೆ. ಇಲ್ಲಿ ಉಪಮೇಯ ಯಾವುದು? ತಾಯಿ ಅನ್ನೋದು ಉಪಮೇಯ, ಉಪಮಾನ ರಕ್ಕಸಿ, ಉಪಮಾವಾಚಕ ಅಂತೆ. ಸಮಾನ ಧರ್ಮ ಏನು? ಕಾಯ ವಿಕಾರವಾಗ್ತಾ ಇದೆ ಅನ್ನೋದು ಸಮಾನ ಧರ್ಮ. ನೋಡಿ, ಇಲ್ಲಿ ಎರಡು ವಸ್ತುಗಳಲ್ಲಿರುವಂತಹ ಸುಂದರ ಸಾದೃಶ್ಯ ಚಮತ್ಕಾರವನ್ನು ಹೇಳುವಂಥದ್ದೇ ಉಪಮಾಲಂಕಾರ. ಇನ್ನೂ ಸ್ವಲ್ಪ ಅರ್ಥ ಮಾಡಿಸ್ಬೇಕು ಅಂದರೆ ಎರಡು ವಸ್ತುಗಳಿಗೆ ಪರಸ್ಪರವಾಗಿರುವಂತಹ ಹೋಲಿಕೆಯನ್ನು ಹೇಳೋದೇ ಉಪಮಾಲಂಕಾರ. ಇಲ್ಲಿ ತಾಯಿ ಮತ್ತು ರಕ್ಕಸಿ, ಈಕೆ ಅಕಸ್ಮಾತ್ ಏನಾದ್ರು ರಕ್ಕಸಿ ಆಗ್ಬಿಟ್ರೆ ಕಾಯ ವಿಕಾರಗೊಳ್ಳುತ್ತೆ, ಅಂದರೆ ದೇಹ ಕುರೂಪಗೊಳ್ಳುತ್ತೆ ಅಂತ ಅರ್ಥ. ಮೇಲ್ನೋಟದ ಅರ್ಥ ಬೇರೆನೇ ಇದೆ, ಆದರೆ ಗೂಢಾರ್ಥ ಇನ್ನೊಂಥರ ಹೇಳ್ತಾ ಇದೆ. ತಾಯಿ ರಕ್ಕಸಿಯಾದಂತೆ ಕಾಯ ವಿಕಾರ ಅಂತಂದರೆ ನಾವು ರೂಪಾಂತರ ಹೊಂದುತ್ತೀವಲ್ಲ, ಅದು ಹೆಂಗೆ ಕಾಣುತ್ತೆ ಬೇರೆಯವ್ರಿಗೆ? ಕುರೂಪತನದಲ್ಲಿ ಕಾಣ್ತಾ ಇರುತ್ತೆ. ಯಾವ ಥರ ತಾಯಿನೇ ರಾಕ್ಷಸಿ ಆಗ್ಬಿಟ್ಲೇನೋ ಅನ್ನೋ ರೀತಿಯಲ್ಲಿ ನಾವು ಬೇರೆಯವ್ರಿಗೆ ಕಾಣಿಸ್ತಾ ಇರ್ತೀವಿ ಅಂತ ಅರ್ಥ. ತುಂಬ ಒಳ್ಳೆಯವರಾಗಿರ್ತೀವಿ, ಕೊನೆ ಕೊನೆಗೆ ನಾವು ತುಂಬ ಕೆಟ್ಟದಾಗಿ ಬೇರೆಯವ್ರ ಹತ್ರ ಕಾಣಿಸ್ತಾ ಇದ್ದೀವಿ ಅಂತಂದರೆ ಅದು ಒಬ್ಬ ತಾಯಿ ಗುಣವನ್ನು ಹೊಂದಿರೋ ನಾವು ರಾಕ್ಷಸರ ಥರ ಕಾಣ್ತಾ ಇದ್ದೀವಿ ಅಂತ ಈ ಅರ್ಥ. ಸರಿ, ಇದಕ್ಕೆ ಉತ್ತರ ಗೊತ್ತಾಯ್ತಲ್ವಾ? ಆಪ್ಷನ್ ನಾಲ್ಕು ಉಪಮಾಲಂಕಾರ. ನೆಕ್ಸ್ಟ್ ಹದಿಮೂರನೇ ಪ್ರಶ್ನೆ, ಕ್ರಮದೆ ಇಲ್ಲಿರುವ ವಿಭಕ್ತಿ ಪ್ರತ್ಯಯ ಯಾವುದು ಅಂತ ಕೇಳಿದರೆ ಆಪ್ಷನ್ ಒಂದು ದ್ವಿತೀಯ ವಿಭಕ್ತಿ ಪ್ರತ್ಯಯ, ಆಪ್ಷನ್ ಎರಡು ತೃತೀಯ ವಿಭಕ್ತಿ ಪ್ರತ್ಯಯ, ಆಪ್ಷನ್ ಮೂರು ಚತುರ್ಥ ವಿಭಕ್ತಿ ಪ್ರತ್ಯಯ, ಆಪ್ಷನ್ ನಾಲ್ಕು ಪಂಚಮಿ ವಿಭಕ್ತಿ ಪ್ರತ್ಯಯ. ನಮಗೆಲ್ಲ ವಿಭಕ್ತಿಗಳ ಬಗ್ಗೆ ಗೊತ್ತಿದೆ ಅಲ್ವಾ? ವಿಭಕ್ತಿ ಪ್ರತ್ಯಯಗಳು ಎಷ್ಟು ವಿಭಕ್ತಿ ಪ್ರತ್ಯಯಗಳಿದ್ದಾವೆ ಹಾಗಿದ್ರೆ? ಕೇಶಿರಾಜನ ಶಬ್ದಮಣಿ ದರ್ಪಣದಲ್ಲಿ ಹೇಳಿರೋ ಪ್ರಕಾರ ವಿಭಕ್ತಿಗಳೇಳೆನಿಕ್ಕುಂ ಅಂತ ಹೇಳಿದ್ದಾರೆ. ನಮ್ಮ ಕನ್ನಡದಲ್ಲಿ ಒಟ್ಟು ಏಳು ವಿಭಕ್ತಿ ಪ್ರತ್ಯಯಗಳು ಬರ್ತವೆ. ಅದೇ ಸಂಸ್ಕೃತದಲ್ಲಿ ಇನ್ನೊಂದು ಸಂಬೋಧನ ಸೇರಿಸಿ ಎಂಟು ವಿಭಕ್ತಿ ಪ್ರತ್ಯಯಗಳಿದ್ದಾವೆ. ಕೇಶಿರಾಜ ಇದಕ್ಕೆ ಒಂದು ಸೂತ್ರವನ್ನೇ ಕೊಟ್ಟಿದ್ದಾರೆ ವಿಭಕ್ತಿ ಪ್ರತ್ಯಯಗಳನ್ನು ನೆನ್ಪಿಟ್ಕೊಳ್ಳೋದಕ್ಕೆ, ಮಮಿಂಕೆ ಎದದೋಳ್ ಅಂತ ಹೇಳಿದ್ದಾರೆ. ಮತ್ತೆ ಇವುಗಳಿಗೆ ಸ್ವತಂತ್ರವಾಗಿರುವಂತಹ ಅರ್ಥಗಳೇನು ಇರೋದಿಲ್ಲ. ನಾಮ ಪ್ರಕೃತಿಗಳ ಮುಂದೆ ಸೇರಿಕೊಂಡು ಬೇರೆ ಬೇರೆ ಅರ್ಥವನ್ನು ಉಂಟು ಮಾಡುವಂತಹ ಪ್ರತ್ಯಯಗಳಿಗೆ ವಿಭಕ್ತಿ ಪ್ರತ್ಯಯಗಳು ಅಂತ ಕರಿಬೋದು. ಭಾಷೆಯಲ್ಲಿ ಇದಕ್ಕೆ ತನ್ನದೇ ಆದಂಥ ಸ್ಥಾನಮಾನ ಕೂಡ ಇದೆ. ಯಾವುದಕ್ಕೆ? ವಿಭಕ್ತಿ ಪ್ರತ್ಯಯಗಳಿಗೆ. ಈಗ ಇಲ್ಲಿ ಆನ್ಸರ್ನ ನೋಡೋಣ ಇವಾಗ ಸ್ವಲ್ಪ. ಕ್ರಮದೇ ಅಂತಂದರೆ ನಮಗೆ ಹೊಸಗನ್ನಡದ ವಿಭಕ್ತಿ ಪ್ರತ್ಯಯಗಳು ಗೊತ್ತಿರಬೇಕು, ಹಳಗನ್ನಡದು ಗೊತ್ತಿರಬೇಕು, ಪೂರ್ವದ ಹಳಗನ್ನಡದು ಗೊತ್ತಿರಬೇಕು. ಒಂದು ಚಾರ್ಟ್ ಹೇಳಿಕೊಟ್ಟಿರ್ತಾರೆ ಎಲ್ಲರೂ. ನಾನು ಕೂಡ ವಿಭಕ್ತಿ ಪ್ರತ್ಯಯಗಳು ಮಾಡಬೇಕಾದ್ರೆ ಒಂದು ಚಾರ್ಟ್ ಹಾಕಿನೇ ಹೇಳಿದ್ದೀನಿ. ಹೊಸಗನ್ನಡದಲ್ಲಿ ಉ ಅನ್ನು ಇಂದ ಗೆ ಇಕೆ ದೆಸೆಯಿಂದ ಆ ಅಲ್ಲಿ ಒಟ್ಟು ಏಳು ವಿಭಕ್ತಿ ಪ್ರತ್ಯಯಗಳು ಬರ್ತವೆ. ಕಾರಕಾರ್ಥಗಳು ಇದಾವೆ ಇದಕ್ಕೆ: ಕರ್ತೃ, ಕರ್ಮ, ಕರಣ, ಸಂಪ್ರದಾನ, ಅಪಾದನ, ಸಂಬಂಧ, ಅಧಿಕರಣ ಅಂತ. ಇದು ಹೊಸಗನ್ನಡದ್ದಾಯಿತು. ಕಾರಕ ಎಲ್ಲದಕ್ಕೂ ಒಂದೇ ಆಗಿರುತ್ತೆ. ಇನ್ನು ಹಳಗನ್ನಡದಲ್ಲಿ ಅದನ್ನು ಸ್ವಲ್ಪ ನೋಡಬೇಕಲ್ವಾ? ಇಲ್ಲಿ ಒಂದು ಚಾರ್ಟ್ ಹಾಕಿರ್ತೀನಿ, ಒಂದು ಸ್ವಲ್ಪ ನೋಡ್ಕೊಳ್ಳಿ ಆಯಿತಾ. ಹಳಗನ್ನಡದಲ್ಲಿ ಮ್ ಅಮ್ ಅಂತಂದರೆ ಅದು ಪ್ರಥಮ ವಿಭಕ್ತಿ ಪ್ರತ್ಯಯ, ಆನ್ ಅಮ್ ಅಂತಂದರೆ ದ್ವಿತೀಯ ವಿಭಕ್ತಿ ಪ್ರತ್ಯಯಕ್ಕೆ ಬರುತ್ತೆ, ತೃತೀಯದಲ್ಲಿ ಇನ್ ಇಮ್ ಹಿಂದೆ ಅಂತ ಬರುತ್ತೆ. ನೋಡಿ ಇಲ್ಲಿ ಹಿಂದೆ ಅಂತ ಇದೆಯಲ್ವಾ, ಇದು ಕ್ರಮದೇ. ಅಕಸ್ಮಾತ್ ಇದರಲ್ಲಿ ಒಂದು ಸೆಂಟೆನ್ಸ್ನ ರಚನೆ ಮಾಡಬೇಕು ಅಂತಂದರೆ ಈ ಕ್ರಮದೇ ಬರೆಯುಕ್ಕುಂ ಅಂತ ಇದೆ ಹಾಂ ಹಳಗನ್ನಡದಲ್ಲಿ ಅಂತ ಇಟ್ಕೊಳ್ಳಿ. ಇದು ಹೊಸಗನ್ನಡಕ್ಕೆ ತಗೊಂಬಂದಾಗ ಇದೇ ಕ್ರಮದಿಂದ ಬರಿಬೇಕು ಅಂತ ಹೇಳ್ತೀವಿ. ಕ್ರಮದಿಂದ ತೃತೀಯ ವಿಭಕ್ತಿ ಪ್ರತ್ಯಯ ಆಗುತ್ತೆ. ನೆಕ್ಸ್ಟ್ ಹದಿನಾಲ್ಕನೇ ಪ್ರಶ್ನೆ, ಪತ್ತಳಿಕೆ ಎನಲು ಕಾಗದ ಮಕ್ಕು ದೌತಿ ಮಸಿ ಪಾತ್ರೆಯಕ್ಕು ಕಲಾಮು ಲೇಖನಿಯಕ್ಕು ಎಂದು ಹೇಳಿದ ಕವಿ ಯಾರು ಅಂತ ಇದೆ. ಆಪ್ಷನ್ ಒಂದು ಪಂಪ, ಆಪ್ಷನ್ ಎರಡು ಅಭಿನವ ಮಂಗರಾಜ, ಆಪ್ಷನ್ ಮೂರು ಅಭಿನವ ಪಂಪ, ಆಪ್ಷನ್ ನಾಲ್ಕು ಮಂಗರಸ. ಈ ಪ್ರಶ್ನೆಗೆ ಸರಿಯಾಗಿರುವಂಥ ಉತ್ತರ ಆಪ್ಷನ್ ಎರಡು ಅಭಿನವ ಮಂಗರಾಜ. ಮುಂದಿನ ಪ್ರಶ್ನೆ, ಮೌನವನ್ನು ಮಾತನಾಡಿಸುವ ಮೌನಗಳನ್ನು ಆಲಿಸುವ ವಿಮರ್ಶೆ ಯಾವುದು ಅಂತ ಕೇಳಿದರೆ ಆಪ್ಷನ್ ಒಂದು ರಚನಾವಾದಿ ವಿಮರ್ಶೆ, ಆಪ್ಷನ್ ಎರಡು ನಿರಚನಾ ವಿಮರ್ಶೆ, ಆಪ್ಷನ್ ಮೂರು ಚಿರಂತನ ಪ್ರತೀಕ, ಆಪ್ಷನ್ ನಾಲ್ಕು ಮನೋವೈಜ್ಞಾನಿಕ ವಿಮರ್ಶೆ. ಈ ಪ್ರಶ್ನೆಗೆ ಸರಿಯಾಗಿರುವಂಥ ಉತ್ತರ ಆಪ್ಷನ್ ಎರಡು ನಿರಚನಾವಾದಿ ವಿಮರ್ಶೆ. ಇಷ್ಟಕ್ಕೂ ವಿಮರ್ಶೆ ಅಂದರೆ ಏನು ಅಂತ ಅಂದರೆ ಇಂಗ್ಲೀಷಿನ ಕ್ರಿಟಿಸಿಸಮ್ ಅನ್ನೋದಕ್ಕೆ ಸಂವಾದಿಯಾಗಿ ವಿಮರ್ಶೆ ಅನ್ನೋ ಪದವನ್ನು ಬಳಕೆ ಮಾಡ್ತಾರೆ.
ಪ್ರಾಚೀನ ಸಂಸ್ಕೃತ ಅಥವಾ ಕನ್ನಡ ಸಾಹಿತ್ಯದ ಸಂದರ್ಭದಲ್ಲಿ ವಿಮರ್ಶೆ ಅನ್ನೋ ಶಬ್ದ ಬಳಕೆಯಲ್ಲೇ ಇರಲಿಲ್ಲ. ಲಾಕ್ಷಣಿಕ, ಸಹೃದಯ ಅನ್ನೋ ಪದಗಳನ್ನು ಬಳಕೆ ಮಾಡ್ತಾ ಇದ್ರಲ್ಲಿ. ಇಂಗ್ಲೀಷ್ ಸಾಹಿತ್ಯದ ಸಂಪರ್ಕ ಯಾವಾಗಿಂದ ಆಯ್ತಲ್ವಾ, ಆವಾಗ ಆಧುನಿಕ ಕನ್ನಡದಲ್ಲಿ ಹೊಸದಾಗಿ ಈ ವಿಮರ್ಶೆ ಅನ್ನೋ ಪದ ಶಬ್ದ ಬಳಕೆಗೆ ಬಂತು. ಒಂದು ಕೃತಿಯನ್ನು ವಿಶೇಷವಾಗಿ ಓರೆಗೆ ಹಚ್ಚುವುದು ಅಥವಾ ಉಜ್ಜಿ ನೋಡುವುದು ಅನ್ನೋ ಅರ್ಥ ವಿಮರ್ಶೆ. ವಿ ಪ್ಲಸ್ ಮೃಷ ಅಂತ ಅದು ಅರ್ಥ. ವಿಮರ್ಶೆ ಇಲ್ಲದೆ ಸಾಹಿತ್ಯ ಅಂತ ಕರೆಸ್ಕೊಳ್ಳೋದು ಅಸಾಧ್ಯದ ಮಾತೇ ಅದು. ಯಾಕಂದರೆ ಸಾಹಿತ್ಯ ಬೆಳೆಯೋದಕ್ಕೆ ವಿಮರ್ಶೆನೂ ಕೂಡ ಒಂದು ಪಾಲು ವಹಿಸುತ್ತೆ. ಒಂದು ಕೃತಿ ಸಾವಿರಾರು ಮನಗಳಿಂದ ಓದಿಸ್ಕೊಬೇಕು ಅಂತ ಅಂದರೆ ನಿಜಕ್ಕೂ ಅದರಲ್ಲಿ ವಿಮರ್ಶಕನ ಪಾತ್ರ ದೊಡ್ಡದಾಗೇ ಇರುತ್ತೆ. ಸಾಹಿತ್ಯದ ಉತ್ಕೃಷ್ಟತೆಗೆ ವಿಮರ್ಶೆ ಅತ್ಯಂತ ಅನಿವಾರ್ಯ. ಯಾಕೆ ಹೇಳಿ? ಒಬ್ಬ ಸಾಹಿತಿಯ ವಿಮರ್ಶಕನಾಗಿ ಚಿಂತನೆ ಮಾಡಿದಾಗ ಮಾತ್ರ ಆ ಕೃತಿ ಯಶಸ್ವಿಯಾಗುತ್ತೆ. ತನ್ನ ಕೃತಿಯನ್ನು ತಾನೇ ವಿಮರ್ಶಕನಾಗಿ ನಿಂತು ಯೋಚನೆ ಮಾಡಬೇಕು, ಆವಾಗ ಆ ಕೃತಿ ಯಶಸ್ಸನ್ನು ಸಾಧಿಸೋದಕ್ಕೆ ಸಾಧ್ಯ. ವಿಮರ್ಶಕನಿಲ್ಲದ ಕವಿ ಅರ್ಥವಾಗದ ಗ್ರಂಥ ಅಂತ ಹೇಳ್ತಾರೆ. ವಿಮರ್ಶೆಯನ್ನು ಯಾವ ದೃಷ್ಟಿಕೋನದಿಂದ ಮಾಡಬೇಕು ಅಂತ ಅಂದರೆ, ಮೊದಲು ಕೃತಿ, ಕೃತಿಗೆ ಕಾರಣನಾಗಿರುವಂತಹ ಕೃತಿಕಾರ, ಕೃತಿ ಲಕ್ಷ್ಯವನ್ನು ವಹಿಸುವಂತಹ ಓದುಗ, ಕೃತಿಕಾರ ಪ್ಲಸ್ ಓದುಗರಿಬ್ಬರಿಗೂ ಕೂಡ ಸಮಾನ ವೈಚಾರಿಕ ಮತ್ತು ಸಾಂಸ್ಕೃತಿಕ ಸಂಹಿತೆಯನ್ನು ರೂಪಿಸುವಂತಹ ಒಂದು ವಿಶಿಷ್ಟ ಸಮಾಜ ಅಲ್ಲಿರಬೇಕು. ಹೀಗಿದ್ದಾಗ ಮಾತ್ರ ಓದುಗನಿಗೆ ಹಾಗೆ ಕೃತಿಕಾರನಿಗೆ ಅವರಿಬ್ಬರ ಮಧ್ಯೆ ನಡೆಯುವಂಥ ಅಂತರ್ ಸಂಬಂಧವನ್ನು ಒಬ್ಬ ವಿಮರ್ಶಕ ಗುರುತಿಸೋದಕ್ಕೆ ಸಾಧ್ಯ ಆಗುತ್ತೆ. ಇದು ನೀನು ಸಿಂಪ್ಲಿಫೈ ಆಗಿ ಹೇಳಬೇಕು ಅಂತಂದರೆ, ಕೃತಿ, ಕೃತಿಕಾರ, ಓದುಗ ಮತ್ತು ಸಮಾಜ ಈ ನಾಲ್ಕು ಪರಿಮಾಣಗಳನ್ನು ಇಟ್ಕೊಂಡು ಒಬ್ಬ ವಿಮರ್ಶಕ ವಿಮರ್ಶೆಯನ್ನು ಮಾಡ್ತಾರೆ. ಇದನ್ನು ಪಾಶ್ಚಾತ್ಯ ವಿಮರ್ಶಾ ಮಾರ್ಗದಲ್ಲಿ ಸ್ವಲ್ಪ ಭಿನ್ನವಾಗಿಯೇ ನಾವು ಗಮನಿಸ್ಬೋದು. ಹೆಂಗೆ ಅಂದರೆ, ಇವುಗಳಲ್ಲಿ ಯಾವ್ದಾದ್ರು ಒಂದಿದ್ರೂ ಕೂಡ ಅದನ್ನೇ ಆಧಾರವಾಗಿಟ್ಕೊಂಡು ವಿಮರ್ಶಾ ಮಾರ್ಗದಲ್ಲಿ ಒಂದು ಕೃತಿಯನ್ನು ನೋಡ್ತಾರೆ. ಹೆಂಗಂದರೆ, ಇವಾಗ ಕೃತಿ ಅಂದರೆ ಕೇವಲ ಕೃತಿಯನ್ನೇ ಆಧಾರವಾಗಿ ಇಟ್ಕೊಂಡು ಆ ಕೃತಿಯನ್ನು ನೋಡೋದು, ಅಥವಾ ಕೃತಿಕಾರನ ಬದುಕನ್ನು ಆಧಾರವಾಗಿ ಇಟ್ಕೊಂಡು ಅವ್ರು ಬರೆದಿರುವಂಥ ಕೃತಿಯನ್ನು ನೋಡೋದು, ಈ ಥರ ಅರ್ಥ ಆಗ್ತಿದೆ ಅಲ್ವಾ? ಈ ನಿಟ್ಟಿನಲ್ಲಿ ಪಾಶ್ಚಾತ್ಯ ವಿಮರ್ಶಾ ಮಾರ್ಗದ ವಿಧಗಳು ಯಾವುದು ಅಂತ ಗಮನಿಸಿದಾಗ ಮೊದಲನೇದು ಕರ್ತೃ ಕೇಂದ್ರಿತ ವಿಮರ್ಶೆ ಅಂತ ಬರುತ್ತೆ. ಇದರಲ್ಲಿ ಎರಡು ವಿಧಗಳು. ಒಂದು ಕರ್ತೃನಿಷ್ಠ ವಿಮರ್ಶೆ, ಬಯೋಗ್ರಾಫಿಕಲ್ ಕ್ರಿಟಿಸಿಸಮ್ಮು. ಇನ್ನೊಂದು ಮನೋವೈಜ್ಞಾನಿಕ ವಿಮರ್ಶೆ, ಸೈಕಾಲಜಿಕಲ್ ಕ್ರಿಟಿಸಿಸಮ್ಮು. ಯಾವುದರಲ್ಲಿ? ಕರ್ತೃ ಕೇಂದ್ರಿತ ವಿಮರ್ಶೆಯಲ್ಲಿ ಕರ್ತೃನಿಷ್ಠ ವಿಮರ್ಶೆ ಮತ್ತು ಮನೋವೈಜ್ಞಾನಿಕ ವಿಮರ್ಶೆ ಬರುತ್ತೆ. ಇಲ್ಲಿ ಮುಖ್ಯವಾಗಿ ಕರ್ತೃ, ಕೃತಿಯನ್ನು ರಚನೆ ಮಾಡುವಂತಹ ರಚನೆಕಾರನೇ, ಕವಿಯೇ ಅಥವಾ ಲೇಖಕನೇ ಪ್ರಧಾನ ಪಾತ್ರವನ್ನು ವಹಿಸ್ತಾನೆ. ಕರ್ತೃ ಕೇಂದ್ರಿತ ವಿಮರ್ಶೆ ಅಂತ ಅದಕ್ಕೆ ಹೆಸರು ಬಂದಿರೋದು. ಇನ್ನು ಸೆಕೆಂಡ್ ಒನ್ನು ಸಮಾಜ ಕೇಂದ್ರಿತ ವಿಮರ್ಶೆ. ಇದರಲ್ಲಿ ಮೂರು ವಿಧಗಳು ಬರ್ತವೆ: ಚಾರಿತ್ರಿಕ ವಿಮರ್ಶೆ, ಮಾರ್ಕ್ಸ್ವಾದಿ ವಿಮರ್ಶೆ, ಸ್ತ್ರೀನಿಷ್ಠ ವಿಮರ್ಶೆ ಅಂತ ಬರುತ್ತೆ. ನೋಡಿ, ಇಲ್ಲಿ ಏನು ಹಿಂಗಂದ್ರೆ ಸಮಾಜ ಕೇಂದ್ರಿತ ವಿಮರ್ಶೆ ಅಂತ ಅಂದ್ರೆ ಪರ್ಟಿಕ್ಯುಲರ್ ಆಗಿ ಒಂದೇ ಟಾಪಿಕ್ ಬಗ್ಗೆ ಗಮನ ಹರಿಸಿ ಕೃತಿಯನ್ನ ಬರೆದಿರೋದು. ಅದು ಚಾರಿತ್ರಿಕ ಅಂಶಗಳ ದಾಖಲೆ ಆಗಿರ್ಬೋದು, ಅಥವಾ ಯಾವುದೋ ಒಂದು ಸಮುದಾಯದ ಬಗ್ಗೆ ಹೇಳಿರೋದಿರ್ಬೋದು, ಅಥವಾ ಸಮಾಜದಲ್ಲಿನ ವೈಚಾರಿಕತೆ ಅಥವಾ ಸಂಸ್ಕೃತಿಯ ಬಗ್ಗೆನೂ ಕೂಡ ಹೇಳಿರ್ಬೋದು. ಇದು ಸಮಾಜ ಕೇಂದ್ರಿತ ವಿಮರ್ಶೆಗೆ ಸಂಬಂಧಪಟ್ಟಿದ್ದು. ಇನ್ನು ನೆಕ್ಸ್ಟ್ ಕೃತಿ ಕೇಂದ್ರಿತ ವಿಮರ್ಶೆ ಅಂತ ಬರುತ್ತೆ. ಇದರಲ್ಲಿ ಪ್ರಭೇದ ಅಥವಾ ಸ್ವರೂಪ ವಿಮರ್ಶೆ, ಚಿರಂತನ ಪ್ರತೀಕ, ರೂಪನಿಷ್ಠ ವಿಮರ್ಶೆ, ಶೈಲಿಶಾಸ್ತ್ರ, ನಿರಚನ ವಿಮರ್ಶೆ ಅಂತ ಬರುತ್ತೆ. ಯಾವುದರಲ್ಲಿ? ಕೃತಿ ಕೇಂದ್ರಿತ ವಿಮರ್ಶೆಯಲ್ಲಿ. ಈ ವಿಮರ್ಶೆಯಲ್ಲಿ ಕೃತಿ ಅಷ್ಟೇ ಮುಖ್ಯ ಆಗಿರುತ್ತೆ. ಕೃತಿ ಬರೆದಿರುವಂಥ ವ್ಯಕ್ತಿನೂ ಇಂಪಾರ್ಟೆಂಟ್ ಅಲ್ಲ, ಅವ್ನು ಬಂದಿರೋಂತಹ ಬೆಳೆದು ಬಂದಿರುವಂತಹ ಸಮಾಜನೂ ಕೂಡ ಇಂಪಾರ್ಟೆಂಟ್ ಅಲ್ಲ.
ಅವರಿಂದ ರಚನೆ ಆಗಿರುವಂಥ ಕೃತಿ, ಆ ಕೃತಿಯಲ್ಲಿ ಏನು ಅಂಶ ಇದೆ, ಯಾವ ಅಂಶದ ಮೇಲೆ ಬೆಳಕು ಚೆಲ್ತಾ ಇದೆ, ಇದನ್ನು ಮಾತ್ರ ಇಲ್ಲಿ ಇಂಪಾರ್ಟೆಂಟಾಗಿ ನೋಡ್ತಾರೆ ಕೃತಿ ಕೇಂದ್ರಿತದಲ್ಲಿ. ಕೃತಿಯನ್ನೇ ಆಧರಿಸಿ ಒಂದು ವಿಮರ್ಶೆಯನ್ನು ಮಾಡುವಂಥದ್ದು. ನೆಕ್ಸ್ಟ್ ವಾಚಕ ಕೇಂದ್ರಿತ ವಿಮರ್ಶೆ, ರೀಡರ್ ರೆಸ್ಪಾನ್ಸ್ ಥಿಯರಿ ಅಂತ ಹೇಳ್ತಾರೆ ಇದನ್ನು. ಇದರಲ್ಲಿ ಪರಿಣಾಮವಾದಿ ಶೈಲಿಶಾಸ್ತ್ರ, ಸ್ವೀಕರಣಾ ಸಿದ್ಧಾಂತ, ಸಾಹಿತ್ಯಕ ಸಾಮರ್ಥ್ಯ ಅಂತ ಮೂರು ವಿಧಗಳು ಬರ್ತವೆ. ಓದುಗರನ್ನು ದೃಷ್ಟಿಯಲ್ಲಿರಿಸ್ಕೊಂಡು ವಿಮರ್ಶೆಯನ್ನು ಮಾಡುವಂಥದ್ದು ವಾಚಕ ಕೇಂದ್ರಿತ ವಿಮರ್ಶೆ. ಈ ವಿಭಾಗಗಳನ್ನ ಯಾಕೆ ಹೇಳಿದೆ ಅಂತಂದರೆ ನೆಕ್ಸ್ಟ್ ಎಕ್ಸಾಮಲ್ಲಿ ಇದ್ರ ಬಗ್ಗೆನೇ ಪ್ರಶ್ನೆ ಬರ್ಬೋದು. ಫಾರ್ ಎಕ್ಸಾಂಪಲ್, ಮಾರ್ಕ್ಸ್ವಾದಿ ವಿಮರ್ಶೆ ಈ ಗುಂಪಿಗೆ ಸೇರಿದಂಥ ವಿಮರ್ಶೆ ಅಂತ ಕೇಳ್ಬಿಟ್ಟು ಕೃತಿ ಕೇಂದ್ರಿತ ವಿಮರ್ಶೆ, ಸಮಾಜ ಕೇಂದ್ರಿತ ವಿಮರ್ಶೆ, ಕರ್ತೃ ಕೇಂದ್ರಿತ ವಿಮರ್ಶೆ, ವಾಚಕ ಕೇಂದ್ರಿತ ವಿಮರ್ಶೆ ಅಂತ ಕೇಳಿದಾಗ ಮಾರ್ಕ್ಸ್ವಾದಿ ಅನ್ನೋದು ಸಮಾಜ ಕೇಂದ್ರಿತ ವಿಮರ್ಶೆ ಅಂತ ಗೊತ್ತಿರಬೇಕು ನಮಗೆ. ನೆಕ್ಸ್ಟ್ ಹದಿನಾರನೇ ಪ್ರಶ್ನೆ, ಆಲೂರು ವೆಂಕಟರಾಯರ ನಂತರ ಜಯ ಕರ್ನಾಟಕ ಪತ್ರಿಕೆಯನ್ನು ಮುನ್ನಡೆಸಿದವರು ಯಾರು ಅಂತ ಕೇಳಿದರೆ ಆಪ್ಷನ್ ಒಂದು ಶ್ಯಾಮಲಾದೇವಿ ಬೆಳಗಾವ್ಕರ್, ಆಪ್ಷನ್ ಎರಡು ಕೊಡಗಿನ ಗೌರಮ್ಮ, ಆಪ್ಷನ್ ಮೂರು ಆರ್ ಕಲ್ಯಾಣಮ್ಮ, ಆಪ್ಷನ್ ನಾಲ್ಕು ಬೆಳಗೆರೆ ಜಾನಕಮ್ಮ. ಈ ಪ್ರಶ್ನೆಗೆ ಸರಿಯಾಗಿರುವಂಥ ಉತ್ತರ ಆಪ್ಷನ್ ಒಂದು ಶ್ಯಾಮಲಾದೇವಿ ಬೆಳಗಾವ್ಕರ್. ಮಿಕ್ಕಿರುವಂಥ ಆಪ್ಷನ್ಸ್ಗಳನ್ನ ನೋಡಿ, ಕೊಡಗಿನ ಗೌರಮ್ಮ, ಆರ್ ಕಲ್ಯಾಣಮ್ಮ, ಬೆಳಗೆರೆ ಜಾನಕಮ್ಮ ಇವರೆಲ್ಲ ಮಹಿಳಾ ಸಾಹಿತಿಗಳು. ಆರ್ ಕಲ್ಯಾಣಮ್ಮ ಅವರು ಪ್ರಿಯಂವದೆ, ನಿರ್ಭಾಗ್ಯವನಿತೆ, ನಿರ್ಮಲ, ಬ್ಯಾರಿಸ್ಟರ್ ರಾಮಚಂದ್ರನ್, ಯದುರಾಯ, ಇಪ್ಪತ್ತನೇ ಶತಮಾನದ ಅಳಿಯ, ಮಾಧವಿ, ಭಕ್ತೆ ಮೀರಾ ಈ ಥರ ಅನೇಕ ಕೃತಿಗಳನ್ನ ರಚನೆ ಮಾಡಿದ್ದಾರೆ. ಇನ್ನು ಕೊಡಗಿನ ಗೌರಮ್ಮ ಇದ್ದಾರಲ್ಲ, ಅವರು ವಾಣಿಯ ಸಮಸ್ಯೆ, ಮನುವಿನ ರಾಣಿ, ಸನ್ಯಾಸಿ ರತ್ನ, ಒಂದು ಪುಟ್ಟ ಚಿತ್ರ, ಅವಳ ಭಾಗ್ಯ, ಕೌಸಲ್ಯಾನಂದನ, ಪಾಪದ ಮದುವೆ ಈ ಥರ ಇನ್ನೂ ಅನೇಕ ಕೃತಿಗಳನ್ನು ರಚನೆ ಮಾಡಿದ್ದಾರೆ. ಇನ್ನು ನವೋದಯ ಪೂರ್ವದಲ್ಲಿ ಮಹಿಳೆಯರು ಅಕ್ಷರವಂತರಾಗೋದೇ ಕಷ್ಟ ಅನ್ನೋ ಕಾಲಘಟ್ಟದಲ್ಲಿ ಜಾನಕಮ್ಮ ಅವರು ತುಂಬ ಪ್ರಾಮಾಣಿಕವಾಗಿ ತಮ್ಮ ನೋವು ನಲಿವುಗಳನ್ನು ತೋಡ್ಕೊಳ್ತಾರೆ. ಹಾಗೆ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಭಾಗವಹಿಸ್ತಾರೆ ಕೂಡ. ಹೆಣ್ಣಿನ ಅಸಹಾಯಕತೆ, ಸಮಾಜದಲ್ಲಿ ಅವಳಿಗಿರುವಂತಹ ಅನಾಧಾರಗಳ ಕುರಿತು ತಮ್ಮ ಕೃತಿಗಳಲ್ಲಿ ಹೊರ ತಗೊಂಡ್ಬರ್ತಾರೆ. ಅವರು ಮೊಟ್ಟ ಮೊದಲನೇದಾಗಿ ಬರೆದಿರುವಂತಹ ಪ್ರಕಟಿತ ಕವನ ಯಾವುದು ಅಂದರೆ ಮೊರೆ. ಬೆಳಗೆರೆ ಜಾನಕಮ್ಮ ನವೋದಯ ಕನ್ನಡ ಸಾಹಿತ್ಯದ ಮೊದಲ ಮಹಿಳಾ ಕವಯತ್ರಿ ಅನ್ನೋ ಹೆಗ್ಗಳಿಕೆಗೆ ಪಾತ್ರ ಆಗಿದ್ದಾರೆ. ನೆಕ್ಸ್ಟ್ ಹದಿನೇಳನೇ ಪ್ರಶ್ನೆ, ದುರಗ ಮುರುಗಿಯರ ಸಂಸ್ಕೃತಿ ಈ ಕೃತಿಯ ಕರ್ತೃ ಯಾರು ಅಂತ ಕೇಳಿದರೆ ಆಪ್ಷನ್ ಒಂದು ವಿಜಯ ದಬ್ಬೆ, ಆಪ್ಷನ್ ಎರಡು ಗೀತಾ ನಾಗಭೂಷಣ್, ಆಪ್ಷನ್ ಮೂರು ಶೈಲಜಾ ಉಡಚಣ, ಆಪ್ಷನ್ ನಾಲ್ಕು ಎಚ್ ನಾಗವೇಣಿ. ದುರಗ ಮುರುಗಿಯರ ಸಂಸ್ಕೃತಿ ಅನ್ನೋದು ಒಂದು ಸಂಶೋಧನಾ ಗ್ರಂಥ ಗೀತಾ ನಾಗಭೂಷಣ್ ಅವರದು. ನೆಕ್ಸ್ಟ್ ಹದಿನೆಂಟನೇ ಪ್ರಶ್ನೆ, ಬರುವುದೇನುಂಟು ಒಮ್ಮೆ ಬರುವ ಕಾಲಕ್ಕೆ ಬಹುದು, ಬಯಕೆ ಬರುವುದರ ಕಣ್ಸನ್ನೇ ಕಾಣೋ ಈ ಸಾಲುಗಳ ಕರ್ತೃ ಯಾರು ಅಂತ ಕೇಳಿದರೆ ಆಪ್ಷನ್ ಒಂದು ಬೆಟಗೇರಿ ಕೃಷ್ಣ ಶರ್ಮಾ, ಆಪ್ಷನ್ ಎರಡು ಸಿದ್ದಯ್ಯ ಪೌರಾಣಿಕ, ಆಪ್ಷನ್ ಮೂರು ಮಧುರ ಚೆನ್ನ, ಆಪ್ಷನ್ ನಾಲ್ಕು ಅಂಬಿಕಾ ತನಯ ದತ್ತ. ಉತ್ತರ ಆಪ್ಷನ್ ಮೂರು ಮಧುರ ಚೆನ್ನ. ಹತ್ತೊಂಬತ್ತನೇ ಪ್ರಶ್ನೆ, ಜಿನಚರಣ ನಖಾದರ್ಶಂ ವಿನಿತಾಮರ ರಾಜ ರಾಜವದನ ಪ್ರತಿಮಾ ಎನ್ನುವ ಸ್ತುತಿ ಇರುವ ಕಾವ್ಯ ಯಾವುದು ಅಂತ ಇದೆ. ಆಪ್ಷನ್ ಒಂದು ವಿಕ್ರಮಾರ್ಜುನ ವಿಜಯ, ಆಪ್ಷನ್ ಎರಡು ಕವಿರಾಜ ಮಾರ್ಗ, ಆಪ್ಷನ್ ಮೂರು ಆದಿಪುರಾಣ, ಆಪ್ಷನ್ ನಾಲ್ಕು ಧರ್ಮಾಮೃತ. ಈ ಪ್ರಶ್ನೆಗೆ ಸರಿಯಾಗಿರುವಂಥ ಉತ್ತರ ಆಪ್ಷನ್ ಎರಡು ಕವಿರಾಜ ಮಾರ್ಗ.
ಕವಿರಾಜ ಮಾರ್ಗದಲ್ಲಿ ಒಟ್ಟು ಮೂರು ಪರಿಚ್ಛೇದಗಳಿದೆ ಅಲ್ವಾ? ದೋಷಾನುವರ್ಣ ನಿರ್ಣಯ, ಶಬ್ದಾಲಂಕಾರ ವರ್ಣ ನಿರ್ಣಯ, ಅರ್ಥಾಲಂಕಾರ ವರ್ಣ ನಿರ್ಣಯ ಅಂತ. ಅದರಲ್ಲಿ ಮೂರನೇ ಪರಿಚ್ಛೇದ ಅರ್ಥಾಲಂಕಾರ ವರ್ಣ ನಿರ್ಣಯದಲ್ಲಿ ಹದಿನೆಂಟನೇ ಪದ್ಯ ಅದು.
ಜಿನಚರಣ ನಖಾದರ್ಶಂ ವಿನುತಾ ಅಮರ ರಾಜ ರಾಜವದನ ಪ್ರತಿಮಂ ಮನದೊಳ್ ಸಲೆ ನಿಲ್ಕೆಂಬುದು ವಿನಿಶ್ಚಿತ ವಿಶೇಷಣೋರು ರೂಪಕಮಕ್ಕುಂ. ಕವಿರಾಜ ಮಾರ್ಗಕಾರ ಜಿನಸ್ತುತಿಯನ್ನ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇದೆ. ದಂಡಿ ಮಾಡಿದ್ದು ವಿಷ್ಣು ಪರವಾಗಿರುವಂಥ ಸ್ತುತಿ, ಇಲ್ಲಿ ಶ್ರೀ ವಿಜಯ ಮಾಡ್ತಾ ಇರೋದು ಜಿನಸ್ತುತಿಯನ್ನ. ಜಿನಚರಣ ನಖಾದರ್ಶಂ ಅನ್ನೋದನ್ನ ವಿಶೇಷ ರೂಪಕವಾಗಿ ಬಳಕೆ ಮಾಡಿದ್ದಾರೆ.
ನೆಕ್ಸ್ಟ್ ಇಪ್ಪತ್ತನೇ ಪ್ರಶ್ನೆ, ದುರ್ಗಸಿಂಹನ ಕರ್ನಾಟಕ ಪಂಚತಂತ್ರ ಕಾವ್ಯಕ್ಕೆ ಮೂಲ ಆಕಾರ ಯಾವುದು ಅಂತ ಕೇಳಿದರೆ ಆಪ್ಷನ್ ಒಂದು ವಸುಭಾಗ ಭಟ್ಟನ ಪಂಚತಂತ್ರ, ಆಪ್ಷನ್ ಎರಡು ಬಾಣನ ಕಾದಂಬರಿ, ಆಪ್ಷನ್ ಮೂರು ಭಾರವಿಯ ಕಿರಾತಾರ್ಜುನೀಯ, ಆಪ್ಷನ್ ನಾಲ್ಕು ವಿಷ್ಣು ಶರ್ಮನ ಪಂಚತಂತ್ರ. ಕೊನೆ ಆಪ್ಷನ್ ನೋಡಿ, ವಿಷ್ಣು ಶರ್ಮನ ಪಂಚತಂತ್ರ ಅಂತ ಇದೆಯಲ್ವಾ, ಇದು ಸಂಸ್ಕೃತದ ಕೃತಿಯಾಗಿರುತ್ತೆ. ಕರ್ತೃ ವಿಷ್ಣು ಶರ್ಮನೇ ಆಗಿರ್ತಾನೆ, ಬ್ರಾಹ್ಮಣ ಕವಿ. ಹೆಚ್ಚಿಗೆ ವಿವರಗಳಿಲ್ಲ ಇದ್ರ ಬಗ್ಗೆ. ಬಾಣನ ಕಾದಂಬರಿ ಅಂತ ಇದೆಯಲ್ವಾ, ಇದು ಸಂಸ್ಕೃತದ ಬಾಣನ ಕಾದಂಬರಿಯಾಗಿರುತ್ತೆ. ಸಂಸ್ಕೃತದ ಬಾಣನ ಕಾದಂಬರಿಯನ್ನು ಕನ್ನಡಕ್ಕೆ ಅನುವಾದ ಮಾಡಿರೋರು ಒಂದನೇ ನಾಗವರ್ಮ, ಕೃತಿ ಕರ್ನಾಟಕ ಕಾದಂಬರಿ. ಇಲ್ಲಿ ಆನ್ಸರ್ ಯಾವುದಾಗುತ್ತೆ ಅಂದರೆ ವಸುಭಾಗ ಭಟ್ಟನ ಪಂಚತಂತ್ರ. ಇಲ್ಲಿ ಒಂದು ಗೊಂದಲ ಏನು ಅಂತಂದರೆ, ವಸುಭಾಗ ಭಟ್ಟ ಪಂಚತಂತ್ರನ ಕಥೆಯನ್ನು ಬರೆದಿದ್ದಾರೆ, ಆದರೆ ಯಾವ ಭಾಷೆಲಿದೆ ಅಂತ ಗೊತ್ತಾಗಿಲ್ಲ. ಕನ್ನಡದಲ್ಲಿ ವಸುಭಾಗ ಭಟ್ಟನ ಪಂಚತಂತ್ರವನ್ನು ಆಧರಿಸಿ ದುರ್ಗಸಿಂಹ ಪಂಚತಂತ್ರ ಅನ್ನೋ ಕೃತಿಯನ್ನು ಬರೀತಾರೆ. ಈ ಕೃತಿಯಲ್ಲಿ ಒಟ್ಟು ಅರವತ್ತೈದು ಕಥೆಗಳು ಬರ್ತವೆ. ವಸುಭಾಗ ಭಟ್ಟನ ಕೃತಿಯ ನೇರವಾದ ಅನುವಾದ ಅಲ್ಲ, ಹೊಸತಾಗಿದೆ ಅನ್ನೋ ಮಾತಿಂದ ಸ್ವಂತಿಕೆಯನ್ನು ಕಾಯ್ದುಕೊಂಡಿದ್ದಾರೆ. ಯಾರು? ದುರ್ಗಸಿಂಹ. ಈ ಕೃತಿಯ ಸಂಪೂರ್ಣ ಕಥೆಗಳ ಸಾರವನ್ನು ಕೂಡ ಇದೇ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಆಸಕ್ತಿ ಇದ್ರೆ ಒಂದ್ಸಲ ಕೇಳಿ.